ದೇಶದ ಕಾನೂನು ಹಾಗೂ ಮಹಿಳೆಯರ ಹಕ್ಕುಗಳು ಸೇರಿ ಇನ್ನಿತರ ವಿಷಯಗಳ ಕುರಿತು ಇಂದಿಗೂ ಹಲವು ಮಹಿಳೆಯರಿಗೆ, ಹಳ್ಳಿಯ ಜನರಿಗೆ ಅರಿವಿಲ್ಲ. ಇದರಿಂದಾಗಿ ಹಲವಾರು ಬಾರಿ ಮೋಸ ಹೋಗಿರುವುದೂ ಇದೆ. ಮಧ್ಯವರ್ತಿಗಳ ಸಂಚಿಗೆ ಬಲಿಯಾಗಿ ಇದ್ದ ಹಣವನ್ನೂ ಕಳೆದುಕೊಂಡ ಉದಾಹರಣೆಗಳು ಸಾಕಷ್ಟಿವೆ. ಇಂತಹ ಸಮಯದಲ್ಲಿ ಮಹಿಳೆಯರಿಗೆ ತಮ್ಮ ಹಕ್ಕು ಹಾಗೂ ಅಧಿಕಾರಗಳನ್ನು ಅರಿಯಲು ಕಾನೂನು ನೆರವು ನೀಡುವ ಯೋಜನೆಯನ್ನು ಕಾಂಗ್ರೆಸ್ ಪಕ್ಷವು ಚಿಂತಿಸಿದೆ. ನಾರಿ ನ್ಯಾಯ ಯೋಜನೆ ಅಡಿಯಲ್ಲಿ ಅಧಿಕಾರ ಮೈತ್ರಿ ಗ್ಯಾರಂಟಿಯನ್ನು ಜಾರಿಗೆ ತರುವ ಕುರಿತು ಚಿಂತಿಸಲಾಗಿದೆ. ಈ ಯೋಜನೆ ಜಾರಿಗೆ ಬಂದರೆ ದೇಶದ ಪ್ರತಿ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಕಾನೂನು ಸಹಾಯಕರ ನೇಮಕವಾಗಲಿದೆ. ಸುಮಾರು 2.5 ಲಕ್ಷ ಉದ್ಯೋಗಗಳು ಮಹಿಳೆಯರಿಗಾಗಿಯೇ ಸೃಷ್ಟಿಯಾಗಲಿದೆ. haveri Gadag ಕ್ಷೇತ್ರದ ಮಹಿಳೆಯರೇ, ನಿಮ್ಮ ಹಕ್ಕು ಅಧಿಕಾರಗಳ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ತಿಳಿಸಲು, ನಿಮ್ಮ ಅಸಹಾಯಕತೆ, ಮುಗ್ಧತೆಯನ್ನ ಯಾರೂ ದುರುಪಯೋಗ ಪಡಿಸದಂತೆ ನೋಡಿಕೊಳ್ಳಲು ಕಾಂಗ್ರೆಸ್ ಪಕ್ಷವು ಜಾರಿಗೆ ತರಲಿರುವ ಈ ಯೋಜನೆಯು ಎಲ್ಲ ಮಹಿಳೆಯರ ಸಾಮಾಜಿಕ ಘನತೆಯನ್ನು ಎತ್ತಿ ಹಿಡಿಯಲಿದೆ. ನಮ್ಮ ಘನತೆಗಾಗಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಶ್ರೀ ಆನಂದಸ್ವಾಮಿ ಗಡ್ಡದೇವರಮಠ ಅವರಿಗೆ ನಮ್ಮ ಅಮೂಲ್ಯ ಮತಗಳನ್ನು ನೀಡಿ ಬೆಂಬಲಿಸೋಣ.
ಕಾಂಗ್ರೆಸ್ ಬರಲಿದೆ, ಪ್ರಗತಿ ತರಲಿದೆ, ಬದಲಾವಣೆಯು ಜನರಿಗೆ ಬೇಕಿದೆ. ಕಾಂಗ್ರೆಸ್ ಬರಲಿದೆ, ಪ್ರಗತಿ ತರಲಿದೆ.